ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅನ್ವಿತಾ ಉಡುಪಿ. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ, ಸ್ವಲ್ಪ ಭಾಷೆ ಬಗ್ಗೆ ಮಾತಾಡಬೇಕು ಅಂತ ಇದ್ದೇನೆ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ಸೊ ನಾನು ಯಾರಿಗೂ ಬೇಜಾರು ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ. ಸದ್ಯದಲ್ಲಿ ನಮ್ಮ ಕೆಲವೊಂದು ಚಾನಲ್ಗಳಲ್ಲಿ ಲೈವ್ಗಳು ಆಗ್ತಾನೆ ಇರ್ತದೆ, ನಾವು ಅದನ್ನ ನೋಡ್ತಾನೆ ಇರ್ತೇವೆ, ಹೌದಾ? ಸೊ ನಾನು ಎಂತ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನೀವು ಭಾಷೆ ಬಗ್ಗೆ ಯಾವತ್ತೂ ಕೂಡ ಮಾತಾಡಲಿಕ್ಕೆ ಬರಬೇಡಿ. ಯಾಕಂದರೆ ನೋಡಿ, ನಾವು ಕೂಡ ಒಬ್ಬರು ತುಳುನಾಡಿನ ಹುಡುಗಿಯಾಗಿ ನಾನು ಕೂಡ ವೀಡಿಯೋಸ್ನ ಮಾಡ್ತೇನೆ. ಸೊ ತುಳು ಭಾಷೆಯಿಂದ ಅಲ್ಲ, ಕನ್ನಡ ಭಾಷೆಯಿಂದನೇ ನಾನು ಕೂಡ ವೀಡಿಯೋಸ್ನ ಮಾಡ್ತಾ ಇದ್ದೇನೆ. ಹಾಗಂತ ಹೇಳಿ ನಮ್ಮ ಭಾಷೆಯನ್ನು ನಾನು ಕೆಳಗೆ ಮಾಡೋದಲ್ಲ, ಆಯಿತಾ? ಆದರೆ ನೀವು ನಮ್ಮ ಭಾಷೆಯನ್ನು ನೀವು ಮಾತ್ರ ಕೆಳಗೆ ಮಾಡಲಿಕ್ಕೆ ಬರಬೇಡಿ, ಯಾವುದೇ ಕಾರಣಕ್ಕೂ ಬರಬೇಡಿ. ನಮಗದು ಆಗೋದು ಕೂಡ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ನನ್ನ ಏನು ವೀಡಿಯೋಸ್ನ ನೋಡಬೇಕು ಅಂತ ಹೇಳಿ ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ ಅಷ್ಟೇ. ಬಿಟ್ಟರೆ ನನಗೆ ಕೂಡ, ನಾನು ಕೂಡ ಇವಾಗಲೇ ಅಂದರೆ ಏನು ತುಳುನಾಡಿನ ಬಗ್ಗೆ, ತುಳುನಾಡಿನ ಬಗ್ಗೆ, ತುಳುನಾಡಿನ ಸಂಸ್ಕೃತಿ ಬಗ್ಗೆ, ಹಾಗೆ ಕೆಲವೊಂದು ವಿಷಯಗಳ ಬಗ್ಗೆ ನಾನು ನಾನು ವ್ಲಾಗ್ ಕೂಡ ಮಾಡ್ಬೋದು. ನಮ್ಮ ತುಳುನಾಡಿನ ಜನರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ನನಗದು ನಿಜವಾಗ್ಲೂ ಕೂಡ ಗೊತ್ತು. ಬಟ್ ನಾನು ಕರ್ನಾಟಕದಲ್ಲಿ ಇರೋ ಕಾರಣ, ಸೊ ಕರ್ನಾಟಕದಲ್ಲಿರುವವರು ಕೂಡ ನನ್ನ ಚಾನಲ್ನ ಎಲ್ಲರೂ ಕೂಡ ನೋಡಬೇಕು ಅಂತ ಹೇಳಿ ನಾನು ಕನ್ನಡದಲ್ಲೇ ವೀಡಿಯೋಸ್ನ ಮಾಡ್ತಾ ಇರ್ತೇನೆ. ಎಲ್ಲ ನೋಡಿ, ನನ್ನದು ಕೆಲವೊಂದು ವೀಡಿಯೋಸಲ್ಲಿ ಮಾತ್ರ ನಾನು ತುಳು ಲ್ಯಾಂಗ್ವೇಜ್ನ ನಾನು ಯೂಸ್ ಮಾಡಿದ್ದೇನೆ, ಓಕೆನಾ? ಸೊ ರೀಸೆಂಟ್ಲಿ ಒಂದು ಲೈವಲ್ಲಿ ಜಗಳ ಆಯಿತು, ನಿಮ್ಗೆಲ್ರಿಗೂ ಕೂಡ ಈ ವಿಷಯ ಗೊತ್ತಿದೆ, ಆಲ್ಮೋಸ್ಟ್ ಆಗಿ ಕೆಲವರಿಗೆಲ್ಲ ಗೊತ್ತಿದೆ. ನಾನು ಒಂದೇ ಹೇಳೋದು, ನಿಮ್ಮ ಪರ್ಸ್ನಲ್ ವಿಷಯವನ್ನು ಮಾತ್ರ ಯಾಕೆ ನೀವು ಈ ಚಾನೆಲ್ಗಳಲ್ಲಿ ಹಾಕ್ತೀರಿ ಅಂತ ಹೇಳಿ ಗೊತ್ತಿಲ್ಲ. ಪಬ್ಲಿಕ್ ಮಾಡ್ತೀರಿ, ಓಕೆ, ನೋ ಪ್ರಾಬ್ಲಮ್, ಅದು ನಿಮ್ಮ ಇಷ್ಟ. ಬಟ್ ಏನು ಗೊತ್ತುಂಟಾ, ಒಬ್ಬರ ಏನು ಮಾತೃಭಾಷೆ ಬಗ್ಗೆ ಅಥವಾ ಒಬ್ಬರ ಭಾಷೆ ಬಗ್ಗೆ ನೀವು ಯಾವುದೇ ರೀತಿ ಮಾತಾಡುವಂಥ ರೈಟ್ಸ್ ನಿಮಗೆ ಇಲ್ಲ, ಓಕೆನಾ? ಸೊ ನಾನು ಹೇ ಏನು ಹೇಳೋದಂತ ಹೇಳಿದರೆ, ನೀವು ಯ ಏನಕ್ಕೆ ಲೈವ್ ಮಾಡಿದಿರಿ, ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ನೀವು ಲೈವ್ ಮಾಡಿದರೆ, so please okay, no problem, ನೀವು ವೀಡಿಯೋನ ಮಾಡ್ಕೊಳ್ಬೋದು, ಯಾರು ಕೂಡ ಏನೂ ಹೇಳಲ್ಲ. ಬಟ್ ನೀವು ಅಲ್ಲಿ ಹೋಗಿ ನಾವು ನಮ್ಮ ತುಳು ಭಾಷೆ ಬಗ್ಗೆ ನೀವು ಮಾತಾಡಿದ್ದೀರಾ, ಇದು ನಿಜವಾಗ್ಲೂ ತಪ್ಪು ನಾನು ಹೇಳೋ ಪ್ರಕಾರ. ನಾನಂತಲ್ಲ, ನಮ್ಮ ತುಳುನಾಡಿನ ಜನರಿಗೆ ಎಲ್ಲರಿಗೂ ಕೂಡ ಬೇಜಾರಾಗಿದೆ. ನೀವು ಯಾರು ಏನು ಹೇಳಿದ್ದೀರಾ ನೋಡಿ, ನಾವು ಅದನ್ನ ದೊಡ್ಡದು ಮಾಡಿದರೆ ಅದು ಇನ್ನೂ ದೊಡ್ಡ ವಿಷಯನೇ ಆಗಿ ಬಿಡುತ್ತೆ. ಅಂದ್ರೆ ಏನು, ನಮ್ಮ ತುಳುನಾಡಿನ ಜನರು ಎಲ್ಲರೂ ಕೂಡ ಬಂದು ನಿಮಗೆ ಪಾಠ ಕಲಿಸಿ ಹೋಗ್ಬೋದು, ಅದು ಅದಂತೂ ನಿಜ, ನನಗೆ ಗೊತ್ತುಂಟು. ಸೊ ನಾನು ಹೇಳೋದು ಒಂದೇ, ನಮಗೆ ಭಾಷೆ ಅನ್ನೋದು ಉಂಟಲ್ಲ, ಎಲ್ಲ ಭಾಷೆ ಕೂಡ ಒಂದೇ, ಆಯಿತಾ? ನಮಗೆ ಯಾವ ಲ್ಯಾಂಗ್ವೇಜ್ ಬರ್ತದೆ ಮಾತಾಡಲಿಕ್ಕೆ, ಸೊ ಅದನ್ನೇ ನಾವು ಕೂಡ ಮಾತಾಡೋದು, ಓಕೆನಾ? ಸೊ ಅಂದ್ರೇನು, ನಮಗೆ ನಮ್ಮ ಭಾಷೆ ನಮಗೇನೆ ಒಂದು ದೊಡ್ಡದು, ಆಯಿತಾ? ತುಳು ಭಾಷೆ ಅನ್ನೋದು ನಮಗೆ ದೊಡ್ಡದೇ ಅದು, ಯಾಕಂದರೆ ಅದು ನಮ್ಮ ತಾಯಿ ಭಾಷೆ, ಗೊತ್ತಾಯ್ತಾ? ಸೊ ಹಾಗಾಗಿ ನಿಮ್ಮ ನೀವು ಹೇಗೆ ಕನ್ನಡ ಮಾತಾಡ್ತೀರೋ ಅದೇ ಅದೇ ರೀತಿ ನಮಗೆ ಕೂಡ ಒಂದು ತುಳು ಭಾಷೆ ಅನ್ನೋದು ತುಂಬ ದೊಡ್ಡದದು, ಆಯಿತಾ? ಅದರ ಬಗ್ಗೆ ಹೀಯಾಳಿಸಿ ನೀವು ಮಾತಾಡಬೇಡಿ, ಓಕೆನಾ? ನೀವು ಮಾತಾಡೋದಾದ್ರೂ ಸಹ ಸ್ವಲ್ಪ ತಿಳ್ಕೊಂಡು ಮಾತಾಡಿ, ಗೊತ್ತಾಯ್ತಾ? ಒಂದು ಕನ್ನಡ ಬೇರೆ ಅಲ್ಲ, ಭಾಷೆ ಬೇರೆ, ಹಾಗೆ ಹೀಗೆ ಯಾಕೆ ನಿಮಗೆ ಬೇಕಿದ್ದೆಲ್ಲ ಹೇಳಿ? ನಾನು ಒಂದೇ ಹೇಳೋದು, ಲೈವಲ್ಲಿ ಉಂಟಲ್ಲ ಯಾ ಎಷ್ಟೆಷ್ಟೋ ಜಗಳ ಆಯಿತು ನಿನ್ನೆ ಮೊನ್ನೆ. ನಾನು ನೋಡ್ತಾನೆ ಇದ್ದೇನೆ, ಮಾತಾಡಬೇಕು ಮಾತಾಡಬೇಕು ಅಂತ ಹೇಳಿ ಇದ್ದೆ. ಬಟ್ ಯಾಕೆ ಸುಮ್ಮನೆ ಇವ್ರದ್ದೆಲ್ಲ ಯಾವಾಗಲೂ ಕೂಡ ಇದ್ದದ್ದೇ ಅಂತ ಅನಿಸ್ತು ನನಗೆ ಕೂಡ. ನಿಜವಾಗ್ಲೂ ಇವತ್ತಿನ ದಿನ ಮಾತ್ರ ನನಗೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ನನಗೆ ಏನು ವಿಷಯ ನಡೀತಾ ಉಂಟಂತ ಹೇಳಿ ಗೊತ್ತಿಲ್ಲ. ಮೊನ್ನೆಯಿಂದ ಲೈವ್ ಆಗ್ತಾ ಉಂಟು, ಒಬ್ಬೊಬ್ಬರ ಲೈವಲ್ಲಿ ಉಂಟಲ್ಲ ಖಾಲಿ ನಮ್ಮ ತುಳು ಭಾಷೆ ಬಗ್ಗೆನೇ ಮಾತಾಡ್ತಾ ಇದ್ದೀರಿ ನೀವು. ಸೊ ಅದು ನನಗೆ ನಿಜವಾಗ್ಲೂ ಹರ್ಟ್ ಆಗ್ತಾ ಇದೆ. ನನಗಂತಲ್ಲ, ನಮ್ಮ ತುಳುನಾಡಿನ ಜನರಿಗೆ ಎಲ್ಲರಿಗೂ ಕೂಡ ಹರ್ಟ್ ಆಗಿದೆ ಇದು. ನಾನು ಹೇಳೋದು, ನೀವು ಯಾವುದೇ ಕಾರಣಕ್ಕೂ ಭಾಷೆ ಬಗ್ಗೆ ಮಾತಾಡೋದು ಬೇಡ. ನಮ್ಮ ತುಳುನಾಡಿನ ಜನರ ಬಗ್ಗೆ ಕೂಡ ನೀವು ಮಾತಾಡಲಿಕ್ಕೆ ಬರಬೇಡಿ. ಯಾಕಂದರೆ ಅವರವರ ಏನು ಹೇಳ್ತೇವೆ, ಅವರವರ ಭಾಷೆ, ಅವರವರ ಜನ್ ಜನರ ಬಗ್ಗೆ ಅವರಿಗೆ ಎಷ್ಟು ಒಳ್ಳೆ ಅಭಿಪ್ರಾಯ ಇರ್ತದೆ. ಸೊ ಸೊ ನೀವು ಕೆಲವರೆಲ್ಲ ಬಂದು ನೀವು ಅದನ್ನ ಹಾಳು ಮಾಡಲಿಕ್ಕೆ ಎಲ್ಲ ಹೋಗಬೇಡಿ. ನನಗೆ ನಿಜವಾಗ್ಲೂ ಕೂಡ ವಿಷಯ ಏನಂತ ಹೇಳಿ ಇವತ್ತೇ ನನಗೆ ಗೊತ್ತಾದದ್ದು. ಇಷ್ಟು ದಿನ ನಾನು ಲೈವನ್ನು ಮಾತ್ರ ನೋಡ್ತಾ ಇದ್ದೆ ಆ್ಯಂಡ್ ಮಾತಾಡಬೇಕು ಮಾತಾಡಬೇಕು ಅಂತ ಇದ್ದೆ ನಾನು ಕೂಡ. ಯಾಕಂದರೆ ನಾನು ಕೂಡ ಒಬ್ಬಳು ತುಳುನಾಡಿನ ಜನನೇ, ಓಕೆನಾ? ನಾನು ಸಹ ಉಡುಪಿಯವಳೇ. ಸೊ ಹಾಗಾಗಿ ನಾನು ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿದರೆ ಸುಮ್ಮನೆ ಯಾಕೆ ಬೇಕು ಇದೆಲ್ಲ ಅಂತ ಹೇಳಿ ಅನಿಸ್ತು. ಬಟ್ ಏನು ನೀವು ಮಾತಾಡಿದ್ದೀರಿ ಅನ್ನೋದು ಇವತ್ತು ನನಗೆ ಗೊತ್ತಾಯಿತು. ನೀವು ತುಳುನಾಡಿನ ಜನರ ಬಗ್ಗೆ ಮಾತಾಡಿದ್ದೀರಿ. ಸೊ ನನಗೆ ಅದು ನಿಜವಾಗ್ಲೂ ಸಹ ನನಗೆ ಹರ್ಟ್ ಆಗಿದೆ. ಹಾಗೆ ನೀವು ತುಳುನಾಡಿನ ಭಾಷೆ ಬಗ್ಗೆ ಕೂಡ ನೀವು ಮಾತಾಡಿದ್ದೀರಿ. ಸೊ ಇದಕ್ಕೆ ನೀವು ಸಾರಿ ಕೇಳಲೇಬೇಕು. ಆ್ಯಂಡ್ ಎಲ್ಲರೂ ಕೂಡ ನೀವು ಎಲ್ಲರಿಗೂ ಕೂಡ ನೀವು ಸಾರಿನ ಕೇಳಬೇಕು. ಯಾರು ಏನು ಹೇಳಿದ್ದೀರಿ ನೋಡಿ ಅವರು ಕೇಳಲೇಬೇಕು ನೀವು. ಯಾಕಂದರೆ ನಮಗೆ ನಿಜವಾಗ್ಲೂ ಕೂಡ ಹರ್ಟ್ ಆಗಿದೆ. ಯಾಕಂದರೆ ನಾವು ಕೂಡ ಯಾರ ಬಗ್ಗೆ ಕೂಡ ನಾವು ಯಾ ಏನು ಬೇಡದ್ದು ಈ ಏನು ಮಾತಾಡೋದಿಲ್ಲ. ಸೊ ನೀವು ಕೂಡ ಮಾತಾಡಲಿಕ್ಕೆ ಬರಬೇಡಿ. ಯಾಕೆ ಎಲ್ಲರೂ ಕೂಡ ಒಂದು ಅಣ್ಣ ತಂಗಿ ಥರ ಇರಬೇಕು ಯಾವಾಗಲೂ ಕೂಡ. ಹಾಗೆ ನಾವು ಚಾನಲಲ್ಲಿ, ನಾನು ಕೂಡ ಟೂ ತೌಸಂಡ್ ಫಿಫ್ಟೀನಿಂದ ಚಾನಲಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೇನೆ. ಇದೇ ಚಾನಲಲ್ಲಿ ನಾನು ಸಹ ಇದ್ದೇನೆ. ಸೊ ನನಗೆ ಏನಂದರೆ ತುಂಬ ಬೇಜಾರಾದದ್ದು ಇದೇ ಒಂದು ವಿಷಯ. ಇಷ್ಟು ದಿನ ನಾನು ಲೈವಿಗೆಲ್ಲ ಹೋಗ್ತಾ ಇರ್ತೇನೆ, ಬಟ್ ಕೆಲವೊಂದು ಲೈವಲ್ಲಿ ಗಲಾಟೆ ಆಗ್ತಾ ಇರ್ತದೆ. ನಾನು ಅದಕ್ಕೆಲ್ಲ ತಲೆ ನಾನು ಕೆಡಿಸ್ಕೊಳ್ಳೋದು ಕೂಡ ಇಲ್ಲ ನಾನು. ಬಟ್ ನನಗೆ ನಮ್ಮ ತುಳು ಭಾಷೆ ಬಗ್ಗೆ ನೀವು ಮಾತಾಡಿದ್ದೀರಿ. ಸೊ ನನಗೆ ನಿಜವಾಗ್ಲೂ ಅದು ತುಂಬ ಹರ್ಟ್ ಆಗಿದೆ. ನನಗಂತಲ್ಲ, ನನ್ನ ಫುಲ್ ಇಡೀ ನನ್ನ ತುಳುನಾಡಿನ ಜನರಿಗೆ ನೀವು ಹರ್ಟ್ ಮಾಡಿದ್ದೀರಿ. ಸೊ ನೀವು ಯಾರೇ ಆಗಿರಲಿ ಕೂಡ ನೀವು ಕ್ಷಮೆ ಕೇಳಲೇಬೇಕು, ಸಾರಿನ ನೀವು ಕೇಳಲೇಬೇಕು. ನಾವು ಹೇಗೆ ತುಳುನಾಡಿನ ಜನರು ನಿಮಗೆ ಕನ್ನಡದವರಿಗೆ ಹೇಗೆ ನಾವು ಸಪೋರ್ಟ್ ಮಾಡ್ತೇವೋ ಅದೇ ರೀತಿ ನೀವು ಕೂಡ ಒಳ್ಳೆ ರೀತಿ ಸಪೋರ್ಟ್ನ ಮಾಡಿ, ನಾವು ಕೂಡ ನಿಮಗೆ ಸಪೋರ್ಟ್ನ ಮಾಡ್ತೇವೆ. ಅದು ಬಿಟ್ಟು ಸುಮ್ಮನೆ ಜ ಭಾಷೆ ಬಗ್ಗೆ ಎಲ್ಲ ಜಗಳ ಮಾಡಿಕೊಂಡು ಒಂದೊಳ್ಳೆ ಏನು ಹೇಳ್ತೇವೆ ರಿಲೇಷನ್ಶಿಪ್ನ ನಾವು ಹಾಳು ಮಾಡ್ಕೊಳ್ಳಿಕ್ಕೆ ನಮಗೆ ಕೂಡ ಇಷ್ಟ ಇಲ್ಲ. ಸೊ ನಾನು ಹೇಳೋದಿಷ್ಟೇ, ಯಾರು ಕೂಡ ಯಾವ ಭಾಷೆ ಬಗ್ಗೆ ಮಾತಾಡಬೇಡಿ. ನಿಮ್ದೇನಿದೆ ಚಾನಲ್, ಆ ಚಾನಲ್ ವಿಷಯನ ಅದು ಬೇಕಾದರೆ ಮಾತಾಡ್ತಾ ಹೋಗಿ, ನೋ ಪ್ರಾಬ್ಲಮ್. ಅಥವಾ ನಿಮ್ಮ ಮನೆ ವಿಷಯನ ಅಥವಾ ನೀವೇ ಏನಾದರೂ ಚರ್ಚೆ ಮಾಡಬೇಕು, ಸೊ ಮಾಡ್ಕೊಳ್ಳಿ. ಅದು ಬಿಟ್ಟು ಭಾಷೆ ಬಗ್ಗೆ, ಜಾತಿ ಬಗ್ಗೆ ಇಂಥದಕ್ಕೆಲ್ಲ ನೀವು ಹೋಗಬೇಡಿ ಪ್ಲೀಸ್, ಓಕೆನಾ? ನಾನು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೆ, ಓಕೆನಾ?
ಇಷ್ಟೇ ಮಾತಾಡಲಿಕ್ಕಿತ್ತು ನನಗೆ. ನಾನು ವಿಡಿಯೋ ಮಾಡಬೇಕು ಅಂತ ಹೇಳಿ ಮನಸ್ಸಿರಲಿಲ್ಲ, ಆದರೂ ಸಹ ನನಗೆ ಇದೊಂದು ಇವತ್ತಿನ ವಿಷಯ ಗೊತ್ತಾಯಿತು. ಸೊ ಅದು ನನಗೆ ನಿಜವಾಗ್ಲೂ ಹರ್ಟ್ ಆಯಿತು. ಯಾರು ಅವರು ಏನು ಹೇಳಿದ್ದಾರೆ, ಸೊ ಅವ್ರು ನಮ್ಮ ಜೊತೆ ಏನು ನಮ್ಮ ಎಲ್ಲರ ಜೊತೆ ಕೂಡ ನಮ್ಮ ತುಳುನಾಡಿನ ಜನರ ಹತ್ರ ಅವರು ಸಾರಿ ಕೇಳಲೇಬೇಕು, ಓಕೆನಾ? Okay, and then take care, bye bye.